ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ವಾಮನನು ಬಲಿಯನ್ನು ಮೂರು ಹೆಜ್ಜೆ ಭೂಮಿಯನ್ನು ಬೇಡಿದುದು, ಬಲಿಯ ಸಮ್ಮತಿ, ಶುಕ್ರಾಚಾರ್ಯರಿಂದ ತಡೆ ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಇತಿರ್ವೈರೋಚನೇರ್ವಾಕ್ಯಂ ಧರ್ಮಯುಕ್ತಂ ಸಸೂನೃತಂ ನಿಶಮ್ಯ ಭಗವಾನ್ ಪ್ರೀತ್ಯ ಪ್ರತಿನಂದ್ಯೇದಮಬ್ರವೀತ್. ಮಹಾರಾಜ, ಬಲಿಯು ಹೇಳಿದ ಈ ಮಾತುಗಳು ಧರ್ಮಯುಕ್ತವಾಗಿಯೂ ಎದ್ದವು, ಸತ್ಯವಾಗಿಯೂ ಪ್ರಿಯವಾಗಿಯೂ ಎದ್ದವು. ಈ ಮಾತುಗಳನ್ನು ಕೇಳಿ ಶ್ರೀ ವಾಮನಮೂರ್ತಿಯು ಅತ್ಯಂತ ಸಂತೋಷದಿಂದ ಬಲಿಯನ್ನು ಅಭಿನಂದಿಸಿ ಹೇಳಿದನು, ಸಾರ್ವಭೌಮನೇ, ನೀನು ಯಾವ ಸುಮಧುರವಾದ ಮಾತುಗಳನ್ನು ಆಡಿದೆಯೋ ಅದು ನಿನ್ನ ಕುಲ ಪರಂಪರೆಗೆ ಅನುರೂಪವಾಗಿದೆ, ಧರ್ಮ ಭಾವದಿಂದ ಪರಿಪೂರ್ಣವಾಗಿದೆ, ಯಶಸ್ಕರವಾಗಿದೆ, ಸತ್ಯವೂ ಪ್ರಿಯಕರವೂ ಆಗಿದೆ. ಇದಕ್ಕೆ ಕಾರಣವೇನೆಂದರೆ ಪರಲೋಕ ಹಿತಕಾರಿಯಾದ ಧರ್ಮದ ಸಂಬಂಧದಲ್ಲಿ ನೀನು ಭೃಗುವಿನ ಮಕ್ಕಳಾದ ಶುಕ್ರಾಚಾರ್ಯರನ್ನೇ ಪರಮ ಪ್ರಮಾಣವನ್ನಾಗಿ ಭಾವಿಸಿರುವೆ. ಕುಲವೃದ್ಧನಾದ ನಿನ್ನ ಪಿತಾಮಹನಾದ ಪರಮಶಾಂತ ಸ್ವಭಾವದಿಂದ ಕೂಡಿರುವ ಪ್ರಹ್ಲಾದನ ಆಜ್ಞೆಯನ್ನು ಪರಮ ಪ್ರಮಾಣವೆಂದು ಭಾವಿಸುವೆ. ನಿನ್ನ ವಂಶ ಪರಂಪರೆಯಲ್ಲಿ ಧೈರ್ಯವಿಲ್ಲದವನಾಗಲಿ ಕೃಪಣನಾಗಲಿ ಇದುವರೆಗೆ ಯಾವನೂ ಹುಟ್ಟಿಲ್ಲ. ಬ್ರಾಹ್ಮಣನಿಗೆ ದಾನ ಕೊಡದವನಾಗಲಿ ಇಂತಹ ವಸ್ತುಗಳನ್ನು ದಾನ ಮಾಡುವೆನೆಂಬುದಾಗಿ ಪ್ರತಿಜ್ಞೆ ಮಾಡಿ ಅನಂತರ ಪ್ರತಿಜ್ಞೆಯನ್ನು ಭಂಗ ಮಾಡಿದವನಾಗಲಿ ನಿನ್ನ ವಂಶದಲ್ಲಿ ಹುಟ್ಟಿಲ್ಲ. ದಾನ ಮಾಡ ದಾನ ಕೊಡಬೇಕಾದ ಸಮಯದಲ್ಲಿ ಯಾಚಕರ ಯಾಚನೆಯನ್ನು ಕೇಳಿ ಮುಖ ತಿರುಗಿಸಿಕೊಂಡು ಹೋದವನಾಗಲಿ, ಯುದ್ಧ ಸಮಯದಲ್ಲಿ ಎದುರಾಳಿಯನ್ನು ಎದುರಿಸಬೇಕಾಗಿ ಬಂದಾಗ ಭಯದಿಂದ ಶತ್ರುವಿಗೆ ಬೆನ್ನು ತೋರಿಸಿಕೊಂಡು ಪಲಾಯನ ಮಾಡುವ ಹೇಡಿಯಾಗಲಿ ನಿಮ್ಮ ವಂಶದಲ್ಲಿಲ್ಲ. ನಿಮ್ಮ ಕುಲ ಪರಂಪರೆಯಲ್ಲಿ ಪ್ರಹ್ಲಾದನು ಈಗಲೂ ಆಕಾಶದಲ್ಲಿರುವ ಚಂದ್ರನಂತೆ ನಿರ್ಮಲವಾದ ಯಶಸ್ಸಿನಿಂದ ಬೆಳಗುತ್ತಿದ್ದಾನೆ. ನಿಮ್ಮ ವಂಶದಲ್ಲಿ ಹಿರಣ್ಯಾಕ್ಷರಂತಹ ಮಹಾವೀರರು ಜನ್ಮ ತಾಳಿದ್ದಾರೆ. ಹಿರಣ್ಯಾಕ್ಷನೊಮ್ಮೆ ಗದಾಪಾಣಿಯಾಗಿ ಏಕಾಕಿಯಾಗಿ ದಿಗ್ವಿಜಯಕ್ಕೆ ಹೊರಟನು. ಅಖಂಡ ಭೂಮಂಡಲದಲ್ಲೆಲ್ಲ ಸುತ್ತಾಡಿದರು ಅವನನ್ನು ಎದುರಿಸಿ ಯುದ್ಧ ಮಾಡುವವರೇ ಯಾರೂ ಸಿಗಲಿಲ್ಲ. ಮಹಾವಿಷ್ಣುವು ರಸಾತಲದಲ್ಲಿದ್ದಾಗ ಭೂಮಿಯನ್ನು ಮೇಲಕ್ಕೆತ್ತಲು ಹೋದಾಗ ಹಿರಣ್ಯಾಕ್ಷನನ್ನು ಯುದ್ಧದಲ್ಲಿ ಎದುರಿಸಬೇಕಾಯಿತು. ವಿಷ್ಣುವೇನೋ ಬಹಳ ಪ್ರಯಾಸದಿಂದ ಹಿರಣ್ಯಾಕ್ಷನನ್ನು ಗೆದ್ದನು. ಆದರೂ ಅಧಿಕ ವೀರ್ಯನಾಗಿದ್ದ ಹಿರಣ್ಯಾಕ್ಷನ ಪರಾಕ್ರಮವನ್ನು ಪುನಃ ಪುನಃ ಸ್ಮರಿಸಿಕೊಳ್ಳುತ್ತಾ ವಿಷ್ಣುವು ತಾನು ಗೆದ್ದೇ ಎಂಬ ಅಭಿಮಾನವನ್ನೇ ಹೊಂದಲಿಲ್ಲ. ನಿನ್ನ ಪೂರ್ವಜನಾದ ಹಿರಣ್ಯಾಕ್ಷನ ಪರಾಕ್ರಮವು ಅಷ್ಟು ಅಸದಳವಾಗಿದ್ದಿತು. ಅವನ ಸಹೋದರ ಹಿರಣ್ಯಕಶಿಪುವಿಗೆ ತನ್ನ ತಮ್ಮನನ್ನು ಹರಿಯು ಕೊಂದನೆಂಬ ವಾರ್ತೆಯು ತಿಳಿಯಿತು. ಒಡನೆಯೇ ಅವನು ಭ್ರಾತೃಹಂತಕನನ್ನು ಸಂಹರಿಸುವ ಸಲುವಾಗಿ ಅವನ ನೆಲೆಯಾದ ವೈಕುಂಠಕ್ಕೆ ಹೋದನು. ಮಾಯಾವಿಗಳಲ್ಲಿ ಶ್ರೇಷ್ಠನಾದ ಕಾಲಜ್ಞನಾದ ಯಾವ ಕಾಲದಲ್ಲಿ ಹೇಗೆ ವರ್ತಿಸಬೇಕು ಎಂಬುದನ್ನು ತಿಳಿದಿದ್ದ ಮಹಾವಿಷ್ಣುವು ಯಮನಂತೆ ಶೂಲವನ್ನು ಕೈಯಲ್ಲಿ ಹಿಡಿದು ತನ್ನನ್ನು ಸಂಹರಿಸುವ ಸಲುವಾಗಿ ಬರುತ್ತಿದ್ದ ಹಿರಣ್ಯಕಶಿಪುವನ್ನು ನೋಡಿ ಹೀಗೆ ಯೋಚಿಸಿದನು. ಯತೋ ಯತೋಹಂ ತತ್ರಸೌ ಮೃತ್ಯು ಪ್ರಾಣ ಪ್ರಾಣಭೃತಾಮಿವ ಅತೋಹಮಸ್ಯ ಹೃದಯಂ ಪ್ರವೇಕ್ಷ್ಯಾಮಿ ಪರದೃಶಃ.
ಯಾವಾಗಲೂ ಮೃತ್ಯುವು ಪ್ರಾಣಿಗಳ ಬೆನ್ನು ಬಿಡದೇ ಇರುವಂತೆ ಈ ರಾಕ್ಷಸನು ನಾನು ಎಲ್ಲಿಗೆ ಹೋದರೂ ನನ್ನನ್ನು ಹಿಂಬಾಲಿಸಿಕೊಂಡು ಬರುತ್ತಲೇ ಇರುತ್ತಾನೆ. ಆದುದರಿಂದ ಕೇವಲ ದೂರದೃಷ್ಟಿಯಿರುವ ಇವನ ಹೃದಯವನ್ನು ನಾನು ಪ್ರವೇಶಿಸಿಬಿಡುತ್ತೇನೆ. ಇವನು ಯಾವಾಗಲೂ ಬಹಿರ್ಮುಖನಾಗಿರುವುದರಿಂದಲೇ ಅಂತರಂಗದಲ್ಲಿ ಸೇರಿಕೊಳ್ಳುವ ನನ್ನನ್ನು ಕಾಣಲಾರನು. ಹೀಗೆ ಯೋಚಿಸಿ ರಾಕ್ಷಸನ ಭಯದಿಂದ ನಡುಗುತ್ತಿದ್ದ ಮಹಾವಿಷ್ಣುವು ನಿಟ್ಟುಸಿರು ಬಿಡುತ್ತಾ ಬೆನ್ನಟ್ಟಿ ಬರುತ್ತಿದ್ದ ಹಿರಣ್ಯಕಶಿಪುವಿನ ಉಚ್ಛ್ವಾಸದಲ್ಲಿ ತನ್ನ ಸೂಕ್ಷ್ಮ ದೇಹವನ್ನು ಅಡಗಿಸಿ ಮೂಗಿನ ಹೊಳ್ಳೆಯ ಮಾರ್ಗದಿಂದ ರಾಕ್ಷಸನ ಹೃದಯದಲ್ಲಿ ಸೇರಿಕೊಂಡು ಬಿಟ್ಟನು. ಕೇವಲ ಬಹಿರಂಗ ದೃಷ್ಟಿಯಿದ್ದ ಹಿರಣ್ಯಕಶಿಪುವಿಗೆ ವಿಷ್ಣುವು ಅಂತರಂಗದಲ್ಲಿ ಸೇರಿಕೊಂಡುದು ತಿಳಿಯಲೇ ಇಲ್ಲ. ವೈಕುಂಠದಲ್ಲಿ ನೋಡಿದನು. ಇದು ಮಹಾವಿಷ್ಣುವಿನಿಂದ ವಿಷ್ಣುವಿನಿಂದ ಶೂನ್ಯವಾಗಿ ಅದು ಬರಿದಾಗಿದ್ದಿತು. ಕೋಪಗೊಂಡು ಗಟ್ಟಿಯಾಗಿ ಆರ್ಭಟಿಸಿದನು. ಅಲ್ಲಿಂದ ಮುಂದೆ ವೀರನಾದ ಹಿರಣ್ಯಕಶಿಪು ಭೂಮ್ಯಾಂತರಿಕ್ಷಗಳಲ್ಲಿಯೋ ಸ್ವರ್ಗ ಪಾತಾಳಗಳಲ್ಲಿಯೋ ನಾಲ್ಕು ದಿಕ್ಕುಗಳಲ್ಲಿಯೋ ಸಪ್ತ ಸಮುದ್ರಗಳಲ್ಲಿಯೋ ಹುಡುಕಿದನು. ಆದರೆ ಹಿರಣ್ಯಕಶಿಪುವಿನ ಹೃದಯ ಗುಹೆಯಲ್ಲಿಯೇ ಸೇರಿಕೊಂಡಿದ್ದ ಮಹಾವಿಷ್ಣುವು ಅವನ ದೂರ ದೃಷ್ಟಿಗೆ ಎಲ್ಲಿಯೂ ಕಾಣಲೇ ಇಲ್ಲ. ಆಗ ಹಿರಣ್ಯಕಶಿಪುವು ಹೀಗೆ ಯೋಚಿಸಿದನು, ನನ್ನ ತಮ್ಮನಾದ ನನ್ನ ತಮ್ಮನನ್ನು ಕೊಂದವನನ್ನು ಸಂಹರಿಸುವ ನಿಶ್ಚಯದಿಂದ ನಾನು ಮೂ ಜಗತ್ತಿನ ಎಲ್ಲೆಡೆಗಳಲ್ಲಿಯೂ ಅವನನ್ನು ಹುಡುಕಿಬಿಟ್ಟೆನು. ಆದರೆ ಅವನು ನನಗೆ ಸಿಗಲಿಲ್ಲ. ಬಹುಶಃ ಅವನು ಮಾನವರು ಎಲ್ಲಿಗೆ ಹೋದರೆ ಅಲ್ಲಿಂದ ಪುನಃ ಹಿಂದಿರುಗುವುದಿಲ್ಲವೋ ಅಂತಹ ಯಮಪುರಿಗೆ ಹೋಗಿರಬೇಕು, ಅಂತಹ ಸ್ಥಳಕ್ಕೆ ಹೋಗಿರಬೇಕು, ಇದು ನಿಶ್ಚಯವು. ವೈರಾನುಬಂಧ ಏತಾವಾ ಏತಾವಾನ್ ಅಮೃತ್ಯೋಹ ಅಮೃತ್ಯೋರಿಹ ದೇಹಿನಾಂ ಅಜ್ಞಾನ ಪ್ರಭವೋ ಮನ್ಯು ರಹನ್ ರಹಮ್ಮಾನೋ ಬ್ರಹ್ಮ ರಹನ್ಮಾನೋಪಭಂ ಬ್ರಹ್ಮಿತಃ. ಮೃತ್ಯುವಶನಾಗಿರುವವನಲ್ಲಿ ವೈರಭಾವವನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಅಂತಹವನನ್ನು ದ್ವೇಷಿ ಎಂದು ಭಾವಿಸಲಾಗದು. ಏಕೆಂದರೆ ವೈರವು ದೇಹದೊಡನೆಯೇ ಹೋಗಿಬಿಡುತ್ತದೆ. ದೇಹವೇ ಹೋದ ಮೇಲೆ ವೈರವೆಲ್ಲಿ ಉಳಿದೀತು? ಕ್ರೋಧಕ್ಕೆ ಅಜ್ಞಾನವೇ ಕಾರಣ. ಅಹಂಕಾರದಿಂದ ಆ ಕೋಪವು ವೃದ್ಧಿಸುತ್ತಿರುತ್ತದೆ. ಹೀಗೆ ಯೋಚಿಸಿ ಹಿರಣ್ಯಕಶಿಪುವು ತಾತ್ಕಾಲಿಕವಾಗಿ ಹರಿಯೊಡನೆ ಹಗೆತನವನ್ನು ಬಿಟ್ಟು ಶಾಂತಚಿತ್ತನಾದನು. ಪ್ರಹ್ಲಾದನ ಮಗನಾದ ಮತ್ತು ನಿನ್ನ ತಂದೆಯಾದ ವಿರೋಚನನು ಬ್ರಾಹ್ಮಣ ಪ್ರಿಯನು. ಒಮ್ಮೆ ಬ್ರಾಹ್ಮಣ ವೇಷವನ್ನು ಧರಿಸಿದ ದೇವತೆಗಳು ಅವನ ಆಯುಷ್ಯವನ್ನು ಯಾಚಿಸಲು ಬಂದರು. ದೇವತೆಗಳು ಬ್ರಾಹ್ಮಣರ ವೇಷದಿಂದ ಬಂದಿರುವರು ಎಂಬುದನ್ನು ತಿಳಿದರು. ವಿರೋಚನನು ಬ್ರಾಹ್ಮಣ ಭಕ್ತನಾಗಿದ್ದುದರಿಂದ ಬೇಡಲು ಬಂದ ಬ್ರಾಹ್ಮಣ ವೇಷಧಾರಿಗಳಾದ ದೇವತೆಗಳಿಗೆ ತನ್ನ ಆಯುಷ್ಯವನ್ನು ದಾನ ಮಾಡಿದನು. ನಿನ್ನ ಪೂರ್ವಜರಂತೆಯೇ ನೀನೂ ಕೂಡ ಶುಕ್ರಾಚಾರ್ಯರೇ ಮೊದಲಾದ ಗೃಹಸ್ಥ ಬ್ರಾಹ್ಮಣರು ಆಚರಿಸುವ ಧರ್ಮಗಳನ್ನು, ನಿನ್ನ ಪೂರ್ವಜರಾದ ಪ್ರಹ್ಲಾದನೇ ಮೊದಲಾದ ಯಶೋವಂತರಾದ ದಾನವ ವೀರರು ಆಚರಿಸಿದ ಧರ್ಮಗಳನ್ನು ಆಚರಿಸುತ್ತಿರುವೆ. ನೀನು ವರಕೊಡುವವರಲ್ಲಿ ಶ್ರೇಷ್ಠನಾಗಿರುವೆ. ಅಂತಹ ಮಹಾದಾನಿಯಾದ ನಿನ್ನಿಂದ ಸ್ವಲ್ಪವೇ ಸ್ವಲ್ಪ ಭೂಮಿಯನ್ನು ಯಾಚಿಸಿ ಪಡೆಯಲು ಬಂದಿರುತ್ತೇನೆ. ನನಗೆ ಬೇಕಾಗಿರುವುದು ನನ್ನ ಪಾದದಳತೆಯ ಮೂರು ಹೆಜ್ಜೆಗಳಷ್ಟು ಭೂಮಿ. ಇಷ್ಟನ್ನು ನೀನು ನನಗೆ ಕೊಟ್ಟರೆ ಸಾಕು. ಮಹಾರಾಜ, ನೀನು ಮೂರು ಲೋಕಗಳಿಗೂ ಚಕ್ರವರ್ತಿಯಾಗಿರುವೆ, ಅತ್ಯಂತ ಉದಾರಿಯೂ ಆಗಿರುವೆ. ಆದರೂ ನನಗೆ ಬೇಕಾಗಿರುವಷ್ಟನ್ನು ಮಾತ್ರವೇ ನಿನ್ನಿಂದ ಯಾಚಿಸುತ್ತೇನೆ. ವಿದ್ವಾಂಸರಾದವರು ತಮ್ಮ ಅವಶ್ಯಕತೆಗೆ ಬೇಕಾದಷ್ಟನ್ನು ಮಾತ್ರವೇ ದಾನವಾಗಿ ಪ್ರತಿಗ್ರಹಿಸಬೇಕು. ಹೀಗೆ ಮಾಡಿದರೆ ಅವರು ಪ್ರತಿಗ್ರಹ ದೋಷದಿಂದ ಮುಕ್ತರಾಗುತ್ತಾರೆ.
ಬಾಲವಟುವಿನ ಮಾತನ್ನು ಕೇಳಿ ಬಲಿಯು ಹೇಳುತ್ತಾನೆ, ಬ್ರಾಹ್ಮಣ ಕುಮಾರ, ನಿನ್ನ ಮಾತುಗಳೇನೋ ವೃದ್ಧರಾದವರು ಅನುಮೋದಿಸುವಂತಹವುಗಳು. ಆದರೂ ನೀನು ಹುಡುಗನಾದುದರಿಂದ ಸ್ವಕಾರ್ಯದ ಸಾಧನೆಯ ವಿಷಯದಲ್ಲಿ ಮೂಢನಂತೆಯೇ ವರ್ತಿಸುತ್ತಿರುವೆ. ಮೂರು ಲೋಕಗಳಿಗೂ ಏಕೈಕ ಸ್ವಾಮಿಯಾದ ಒಂದು ದ್ವೀಪವನ್ನೇ ಬೇಕಾದರೂ ದಾನವಾಗಿ ಕೊಡುವ ಸಾಮರ್ಥ್ಯವುಳ್ಳ ನನ್ನನ್ನು ಸುಮಧುರವಾದ ಮಾತುಗಳಿಂದ ಸಂತೋಷಿಸಿ ಕೇವಲ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಬಯಸಿರುವ ನೀನು ನಿಶ್ಚಯವಾಗಿಯೂ ಮೂಢನೇ ಸರಿ. ಬಾಲಬ್ರಹ್ಮಚಾರಿಯೇ, ಯಾವನೇ ಆಗಲಿ ನನ್ನನ್ನು ಯಾಚಿಸಲು ಬಂದ ಮೇಲೆ ಅವನು ಮತ್ತೆಲ್ಲಿಗೂ ಪುನಃ ಯಾಚಿಸಲು ಹೋಗಬಾರದು. ಇದು ನನ್ನ ಅಭಿಮತವಾಗಿದೆ. ಆದುದರಿಂದ ನಿನ್ನ ಜೀವಿಕೆಗೆ ಬೇಕಾದಷ್ಟಾದರೂ ಫಲವತ್ತಾದ ಭೂಮಿಯನ್ನು ನನ್ನಿಂದ ಪ್ರತಿಗ್ರಹಿಸು. ಶ್ರೀ ವಾಮನಮೂರ್ತಿಯು ಹೇಳುತ್ತಾನೆ, ಯಾವಂತೋ ವಿಷಯ ಪ್ರೇಷ್ಟಾಸ್ತ್ರಿಲೋಕ್ಯಾಮ ಜಿತೇಂದ್ರಿಯಂ ನ ಶಕ್ನುವಂತಿ ತೇ ಸರ್ವೇ ಪ್ರತಿಪೂರಯಿತುಂ ನೃಪ. ಮಹಾರಾಜ, ಮೂರು ಲೋಕಗಳಲ್ಲಿಯೂ ಮನುಷ್ಯನಿಗೆ ಇಷ್ಟವಾದ, ಮನುಷ್ಯನು ಉಪಭೋಗಿಸಲು ಯೋಗ್ಯವಾದ ವಿಷಯ ಸುಖಗಳು ಎಷ್ಟಿವೆಯೋ ಅವಷ್ಟೂ ಸೇರಿ ದೊರೆತರೂ ಜಿತೇಂದ್ರಿಯನಲ್ಲದ ಒಬ್ಬ ಮನುಷ್ಯನನ್ನು ತೃಪ್ತಿಪಡಿಸಲಾರವು. ತ್ರಿಭಿಕ್ರಮೈರಸಂತುಷ್ಟೋ ದ್ವೀಪೇನಾಪಿ ನ ಪೂರ್ಯತೆ ನವವರ್ಷ ಸಮೇತೇನ ಸಪ್ತದ್ವೀಪ ವರೇಚ್ಛಯ. ಮೂರು ಹೆಜ್ಜೆ ಭೂಮಿಯಿಂದ ಯಾವನಿಗೆ ತೃಪ್ತಿಯಾಗುವುದಿಲ್ಲವೋ ಅವನಿಗೆ ಒಂದು ದ್ವೀಪವನ್ನೇ ದಾನವಾಗಿ ಪಡೆದರೂ ತೃಪ್ತಿ ಉಂಟಾಗುವುದಿಲ್ಲ. ಅವನಿಗೆ ಒಂಬತ್ತು ವರ್ಷಗಳಿಂದ ಕೂಡಿದ ಸಪ್ತ ದ್ವೀಪಗಳನ್ನು ಪಡೆದುಕೊಳ್ಳುವ ಆಸೆಯುಂಟಾಗುತ್ತದೆ. ಆಸೆಗೆ ಇತಿಮಿತಿಗಳೇ ಇಲ್ಲ. ಪೃಥು, ಗಯ ಇವರೇ ಮೊದಲಾದ ರಾಜರು ಏಳು ದ್ವೀಪಗಳಿಗೂ ಅಧಿಪತಿಗಳಾಗಿದ್ದರು. ಧನಧಾನ್ಯ ಸಂಪತ್ತಿಗಳಿಂದಲೂ ಭೋಗ ಸಾಮಗ್ರಿಗಳಿಂದಲೂ ಸಂಪನ್ನರಾಗಿದ್ದರು. ಅವರಿಗೆ ಅರ್ಥ ಕಾಮಗಳ ವಿಷಯದಲ್ಲಿ ತೃಷ್ಣೆಯ ಪಾರವನ್ನು ಕಾಣಲು ಸಾಧ್ಯವಾಗಲಿಲ್ಲವೆಂಬುದನ್ನು ನಾವು ಕೇಳಿದ್ದೇವೆ. ಯದೃಚ್ಛಯೋಪಪನ್ನೇನ ಸಂತುಷ್ಟೋ ವರ್ತತೆ ಸುಖಂ ನ ಸಂತುಷ್ಟ ಸ್ತ್ರಿಭಿರ್ಲೋಕೈ ರಜಿತಾತ್ಮೋಪಸಾದಿತೈಹಿ. ತಾನೇ ತಾನಾಗಿ ದೈವೇಚ್ಛೆಯಿಂದ ಲಭಿಸಿದ ಧನ ಧಾನ್ಯಗಳಿಂದ ಯಾವನು ಸಂತುಷ್ಟನಾಗುವನೋ ಅಂತಹವನು ತನ್ನ ಜೀವನದಲ್ಲಿ ತನ್ನ ಜೀವನವನ್ನು ಸುಖವಾಗಿ ಕಳೆಯುತ್ತಾನೆ. ಆದರೆ ಜಿತೇಂದ್ರಿಯನಲ್ಲದವನು ಮೂರು ಲೋಕಗಳ ಅಧಿಪತ್ಯವನ್ನೇ ಪಡೆದುಕೊಂಡರೂ ದುಃಖಿಯಾಗಿಯೇ ಇರುತ್ತಾನೆ. ಏಕೆಂದರೆ ಅವನ ಹೃದಯದಲ್ಲಿ ಅತೃಪ್ತಿ ಎಂಬ ಅಗ್ನಿಯು ಧಗಧಗಿಸುತ್ತಿರುತ್ತದೆ. ಪುಂಸೋಯಂ ಸಂಸ್ಕೃತೇ ಸಂಸ್ಕೃತೇರ್ಹೇತು ಅಸಂತೋಷೋರ್ಥಕಾಮಯೋ ಯದೃಚ್ಛಯೋಪಪನ್ನೇನ ಸಂತೋಷೋ ಮುಕ್ತಯೇ ಸ್ಮೃತಃ. ಅರ್ಥ ಕಾಮಗಳಲ್ಲಿ ತೃಪ್ತಿ ಇಲ್ಲದಿರುವುದೇ ಮನುಷ್ಯನ ಹಲವಾರು ಬಗೆಯ ಹುಟ್ಟು ಸಾವುಗಳಿಗೆ ಕಾರಣವಾಗಿರುತ್ತದೆ. ಕಾಮ್ಯಕವಾದ ಆಸೆಗಳನ್ನು ತೀರಿಸಿಕೊಳ್ಳಲು ಜೀವನು ಹಲವಾರು ಜನ್ಮಗಳನ್ನು ಎತ್ತಬೇಕಾಗುತ್ತದೆ. ಅದು ಮುಗಿಯದೆ ತೀರದೇ ಇರುವ ಆಸೆಯೇ ಆಗುತ್ತದೆ. ಸಂಸಾರ ಬಂಧನವು ಲಕ್ಷ ಲಕ್ಷ ಜನ್ಮಗಳನ್ನೆತ್ತಿದರೂ ಬಿಡುವುದೇ ಇಲ್ಲ. ಆದರೆ ದೈವೇಚ್ಛೆಯಿಂದ ದೊರಕಿದುದಕ್ಕೆ ಯಾವನು ಸಂತೋಷ ಪಡುವನೋ, ತೃಪ್ತಿ ಪಡುವನೋ ಅಂತಹವನಿಗೆ ಈ ತೃಪ್ತಿ ಎಂಬುದೇ ಮೋಕ್ಷಕ್ಕೆ ಕಾರಣವಾಗುತ್ತದೆ.
ಯದೃಚ್ಛಾಲಾಭ ಸಂತ ಯದೃಚ್ಛಾಲಾಭತುಷ್ಟಸ್ಯ ತೇಜೋ ವಿಪ್ರಸ್ಯ ವರ್ಧತೆ ತತ್ಪ್ರಶ್ ತತ್ಪ್ರಶಾಮ್ಯತ ತತ್ಪ್ರಶಾಮ್ಯತ್ಯ ಸಂತೋಷಾದಂಭವ ದಂಭ ಸೇವಾ ಶುಶುಕ್ಷಿಣಿ ಶುಶುಕ್ಷಣಿ. ಯಾವ ಬ್ರಾಹ್ಮಣನು ದೈವೇಚ್ಛೆಯಿಂದ ಸಿಕ್ಕಿದ ಅರ್ಥ ಕಾಮಗಳಿಂದಲೇ ತೃಪ್ತನಾಗುವನೋ ಅಂತಹ ಬ್ರಾಹ್ಮಣನ ತೇಜಸ್ಸು ವೃದ್ಧಿಸುತ್ತದೆ. ಅದೇ ಬ್ರಾಹ್ಮಣನು ಅರ್ಥ ಕಾಮ ವಿಷಯಗಳಲ್ಲಿ ಅಸಂತುಷ್ಟನಾಗಿದ್ದರೆ ನೀರಿನಿಂದ ಅಗ್ನಿಯು ಶಾಂತವಾಗಿ ಬಿಡುವಂತೆ ತೃಷ್ಣೆ ಎಂಬ ನೀರಿನಿಂದ ಅವನ ತೇಜಸ್ಸು ಕುಂದಿ ಹೋಗುತ್ತದೆ. ವರದರ್ಶಭನೆ, ನೀನು ದಾನ ಕೊಡುವವರಲ್ಲಿ ಶ್ರೇಷ್ಠನಾಗಿರುವೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಧನವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರವೇ ಸಂಗ್ರಹಿಸಬೇಕು. ವಿತ್ತಂ ಯಾವತ್ ಪ್ರಯೋಜನಂ. ಆದುದರಿಂದ ಕೇವಲ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಮಾತ್ರವೇ ನಾನು ನಿನ್ನಿಂದ ಪಡೆದುಕೊಳ್ಳಲು ಬಯಸಿದ್ದೇನೆ. ಇದರಿಂದಲೇ ನನಗೆ ಕಾರ್ಯದ ಸಿದ್ಧಿಯಾಗುತ್ತದೆ. ಆದುದರಿಂದ ನಾನು ಕೇಳಿರುವಷ್ಟು ಭೂಮಿಯನ್ನು ಮಾತ್ರವೇ ನನಗೆ ದಾನವಾಗಿ ಕೊಡು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಶ್ರೀ ವಾಮನಮೂರ್ತಿಯು ಹೀಗೆ ಹೇಳಲು ಬಲಿಯು ಗಹಗಹಿಸಿ ನಗುತ್ತಾ ಹೇಳಿದನು, ವಾಂಛಿತಂ ಪ್ರತಿಗೃಹ್ಯತಾಂ, ಬ್ರಾಹ್ಮಣ ಒಟುವೆ, ನೀನು ಅಪೇಕ್ಷಿಸಿರುವಷ್ಟನ್ನೇ ತೆಗೆದುಕೊಳ್ಳಬಹುದು ಎಂದು ಹೇಳಿ ವಾಮನನಿಗೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ವಿಧಿವತ್ತಾಗಿ ದಾನ ಕೊಡುವ ಸಲುವಾಗಿ ಜಲಪಾತ್ರೆಯನ್ನು ಕೈಗೆತ್ತಿಕೊಂಡನು. ವಿಷ್ಣುವಿಗೆ ಮೂರು ಅಡಿಗಳಷ್ಟು ಭೂದಾನವನ್ನು ಮಾಡಲು ಬಲಿಯು ಉದ್ಯುಕ್ತನಾದುದನ್ನು ನೋಡಿ ನೀತಿಜ್ಞರಲ್ಲಿ ಶ್ರೇಷ್ಠರಾದ ಶುಕ್ರಾಚಾರ್ಯರು ಮಹಾವಿಷ್ಣುವಿನ ಆಶಯವನ್ನು ತಿಳಿದವರಾಗಿ ತನ್ನ ಶಿಷ್ಯನಾದ ಬಲಿಗೆ ಹೇಳಿದರು, ವಿರೋಚನನ ಪುತ್ರನಾದ ಬಲಿಯೇ, ಈ ವಟುವು ಅವಿನಾಶಿಯಾದ ಸ್ವಯಂ ಮಹಾವಿಷ್ಣುವೇ ಆಗಿರುತ್ತಾನೆ. ಕಶ್ಯಪನಿಂದ ಅದಿತಿಯ ಗರ್ಭದಲ್ಲಿ ಜನಿಸಿರುವ ಈ ವಾಮನ ಮೂರ್ತಿಯು ದೇವತೆಗಳ ಕಾರ್ಯಸಾಧಕನಾಗಿ ಬಂದಿದ್ದಾನೆ. ಇವನು ನಿನ್ನಲ್ಲಿರುವ ಸಮಸ್ತ ರಾಜ್ಯ ಕೋಶಾದಿಗಳನ್ನು ಅಪಹರಿಸಿಕೊಂಡು ಕೇಡನ್ನು ಉಂಟು ಮಾಡುವನು ಎಂಬುದನ್ನು ನೀನು ಅರಿಯದೆ ಇವನಿಗೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೊಡುವುದಾಗಿ ಪ್ರತಿಜ್ಞೆ ಮಾಡಿರುವೆ. ಇದರಿಂದ ಸಕಲ ದೈತ್ಯರಿಗೂ ಅಪಾರವಾದ ವಿಪತ್ತು ಸಂಭವಿಸುತ್ತದೆ. ಆದುದರಿಂದ ನಿನ್ನ ಕಾರ್ಯವು ಸಾಧುವಾಗಿದೆ ಎಂದು ನಾನು ಭಾವಿಸುವುದಿಲ್ಲ. ಸ್ವಯಂ ಭಗವಂತನೇ ತನ್ನ ಯೋಗ ಮಾಯೆಯಿಂದ ಬಾಲ ಬ್ರಹ್ಮಚಾರಿಯಾಗಿ ನಿನ್ನ ಮುಂದೆ ಕುಳಿತಿದ್ದಾನೆ. ಇವನು ನಿನ್ನ ರಾಜ್ಯ, ಐಶ್ವರ್ಯ, ಸಂಪತ್ತು, ತೇಜಸ್ಸು, ಪರಾಕ್ರಮ, ವಿಶ್ವವಿಖ್ಯಾತವಾದ ನಿನ್ನ ಕೀರ್ತಿ ಇವೆಲ್ಲವನ್ನು ನಿನ್ನಿಂದ ಅಪಹರಿಸಿ ಇಂದ್ರನಿಗೆ ಕೊಟ್ಟು ಬಿಡುತ್ತಾನೆ. ಇವನು ವಿಶ್ವರೂಪನಾಗಿದ್ದಾನೆ. ನಿನ್ನ ತನ್ನ ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ಅಳೆದು ಬಿಡುತ್ತಾನೆ. ಮೂರ್ಖನೇ, ಆ ಸಮಯದಲ್ಲಿ ಸರ್ವಸ್ವವನ್ನು ವಿಷ್ಣುವಿಗೆ ಕೊಡಬೇಕಾಗುತ್ತದೆ. ಆಗ ನೀನು ನಿನ್ನ ಜೀವನವನ್ನು ಹೇಗೆ ತಾನೇ ನಿರ್ವಹಿಸುವೆ? ಜಗತ್ ಸ್ವರೂಪವಾದ ದೊಡ್ಡ ಶರೀರವನ್ನೇ ಕಲ್ಪಿಸಿಕೊಂಡು ಒಂದು ಹೆಜ್ಜೆಯಿಂದ ಭೂಮಿಯನ್ನು, ಎರಡನೆಯ ಹೆಜ್ಜೆಯಿಂದ ಸ್ವರ್ಗವನ್ನು ಮತ್ತು ಆಕಾಶವನ್ನು ಆಕ್ರಮಿಸಿದ ನಂತರ ಮಹಾವಿಷ್ಣುವಿಗೆ ಮೂರನೆಯ ಹೆಜ್ಜೆಯನ್ನು ಇಡಲು ಅವಕಾಶವೆಲ್ಲಿದೆ? ಆಗ ನಿನಗೆ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೊಡಲು ಸಾಧ್ಯವೇ ಆಗುವುದಿಲ್ಲ.
ಆ ಸ್ಥಿತಿಯಲ್ಲಿ ನೀನು ನಿನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಡಲಾಗದ ಪ್ರತಿಜ್ಞಾ ಭಂಗದ ಪಾಪಕ್ಕಾಗಿ ನರಕವಾಸ ಮಾಡಬೇಕಾಗುವುದೆಂದು ನಾನು ಭಾವಿಸುತ್ತೇನೆ. ನ ತದ್ದಾನಂ ಪ್ರಶಂಸಂತಿ ಯೇನ ವೃತ್ತಿರ್ವಿಪದ್ಯತೆ ದಾನಂ ಯಜ್ಞಸ್ತಪಃ ಕರ್ಮ ಲೋಕೆ ವೃತ್ತಿಮತೋ ಯತಃ. ಯಾವ ದಾನದಿಂದ ದಾನ ಮಾಡಿದ ನಂತರ ಜೀವನ ನಿರ್ವಹಣೆಗೂ ಯಾವುದು ಉಳಿದಿರುವುದಿಲ್ಲವೋ, ಯಾಚಕನ ಸ್ಥಾನವನ್ನು ತಾನೇ ಹೊಂದಬೇಕಾಗುವುದೋ ಅಂತಹ ದಾನವನ್ನು ವಿದ್ವಾಂಸರು ಪ್ರಶಂಸಿಸುವುದಿಲ್ಲ. ಯಾವನು ಜೀವನವನ್ನು ಸರಿಯಾಗಿ ನಿರ್ವಹಿಸಬಲ್ಲನೋ ಅಂತಹವನು ದಾನ, ಯಜ್ಞ, ತಪಸ್ಸು, ಪರೋಪಕಾರ ಇತ್ಯಾದಿಗಳನ್ನು ಮಾಡಬಲ್ಲನು. ಧರ್ಮಾಯ ಯಶಸೇರ್ಥಾಯ ಕಾಮಾಯ ಸ್ವಜನಾಯ ಚ ಪಂಚಧ ಪಂಚದ ವಿಭಜನ್ವಿತ್ತ ಮಿಹ ಪಂಚ ಪಂಚಧ ವಿಭಜನ್ವಿತ್ತ ಮಿಹಾಮಿ ಮಿಹಾಮುತ್ರ ಚ ಮೋದತೆ. ಯಾವನು ತನ್ನಲ್ಲಿರುವ ಸಂಪತ್ತನ್ನು ಧರ್ಮ, ಯಶಸ್ಸು, ಅರ್ಥ, ಕಾಮ ಮತ್ತು ಸ್ವಜನರು ಈ ಐದು ಕಾರಣಗಳಿಗಾಗಿ ವಿಭಜಿಸಿ ಕೊಡುವನೋ ಅಂತಹವನು ಇಹ ಪರಗಳೆರಡರಲ್ಲಿಯೂ ಆನಂದವಾಗಿರುತ್ತಾನೆ. ಮಾತು ಕೊಟ್ಟು ತಪ್ಪುವುದೆಂತು ಎಂಬ ಧರ್ಮ ಸಂಕಟವು ನಿನ್ನ ಮನಸ್ಸಿನಲ್ಲಿ ಉಂಟಾಗಬಹುದು. ಸತ್ಯಾನೃತಗಳ ವಿಷಯವಾಗಿ ಋಗ್ವೇದದಲ್ಲಿ ಹೇಳಿರುವುದನ್ನು ಉಲ್ಲೇಖಿಸುವೆನು, ಕೇಳು. ಸತ್ಯಮೋಮಿತಿ ಯತ್ಪ್ರೋಕ್ತಂ ಎನ್ನೇತ್ಯಾಹ ಎನ್ಯ ಎನ್ನೇತ್ಯಾಹ ಮೃತಂ ಹಿ ಭವತತ್ ಸತ್ಯಂ ಪುಷ್ಪ ಫಲಂ ವಿದ್ಯಾದಾತ್ಮವೃಕ್ಷಸ್ಯ ಗೀಯತೆ ವೃಕ್ಷೇ ಜೀವತಿ ನ ತದ್ ನಸ್ ವೃಕ್ಷೇ ಜೀವತಿ ತನ್ನ ಸ್ಯಾತ್ ಅನೃತಂ ಮೂಲಮಾತ್ಮನಃ. ಯಾರಿಗಾದರೂ ಏನಾದರೂ ಮಾಡುತ್ತೇನೆ ಓಂ ಎಂದು ಹೇಳುವುದೇ ಸತ್ಯವು. ಹೀಗೆ ಹೇಳಿದ ನಂತರ ನ ಕೊಡುವುದಿಲ್ಲ ಎಂದು ಹೇಳುವುದು ಅಸತ್ಯ ಅಥವಾ ಅನೃತವಾಗುತ್ತದೆ, ಸುಳ್ಳಾಗುತ್ತದೆ. ಈ ಶರೀರವು ಒಂದು ವೃಕ್ಷವಾಗಿದೆ. ಸತ್ಯವು ಈ ಶರೀರ ವೃಕ್ಷದ ಫಲ ಪುಷ್ಪವಾಗಿದೆ. ಆದರೆ ವೃಕ್ಷವೇ ಇಲ್ಲದಿದ್ದರೆ, ಅಂದರೆ ದೇಹವೇ ಇಲ್ಲದಿದ್ದರೆ ಫಲಪುಷ್ಪಗಳು ಹುಟ್ಟಲು ಹೇಗೆ ಹೇಗೆ ತಾನೇ ಸಾಧ್ಯವಾಗುತ್ತದೆ? ನಕಾರದ ಅರ್ಥ ಅಥವಾ ಅನೃತದ ಅರ್ಥವೇನೆಂದರೆ ತನ್ನಲ್ಲಿರುವ ವಸ್ತುಗಳನ್ನು ಇತರರಿಗೆ ಕೊಡದೇ ಇರುವುದು. ಮತ್ತೊಂದು ಪರ್ಯಾಯದಲ್ಲಿ ತಾನು ಸಂಗ್ರಹಿಸಿರುವುದನ್ನು ತನಗಾಗಿಯೇ ಇಟ್ಟುಕೊಳ್ಳುವುದು. ಇದು ಶರೀರ ವೃಕ್ಷ ವೃಕ್ಷದ ಮೂಲವಾಗಿದೆ. ಆದುದರಿಂದ ಬೇರನ್ನು ಕತ್ತರಿಸಿ ಹಾಕಿದ ನಂತರ ವೃಕ್ಷವು ಬಹಳ ಬೇಗ ಒಣಗಿ ಹೋಗುವಂತೆ ಸುಳ್ಳಿಲ್ಲದ ಸ್ವಾರ್ಥಹೀನವಾದ ಶರೀರವು ಬಹಳ ಬೇಗ ನಾಶ ಹೊಂದುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಸತ್ಯದಲ್ಲಿರುವ ದೋಷಗಳನ್ನು ಅನೃತದಲ್ಲಿರುವ ಗುಣಗಳನ್ನು ಹೇಳುವೆನು ಕೇಳು. ಓಂ ಎಂಬ ಪ್ರಣವವು ತನ್ನ ಸರ್ವಸ್ವವನ್ನು ಪರರಿಗಾಗಿ ವಿಭಾಗಿಸಿಕೊಡಲ್ಪಡಬೇಕು ಎಂಬ ಅರ್ಥವನ್ನು ಕೊಡುವುದರಿಂದ ಅದು ಪೂರ್ಣವಾಗುವುದಿಲ್ಲ. ಎಲ್ಲವನ್ನು ಕೊಟ್ಟಲ್ಲಿ ದಾನಿಯು ಜೀವನಕ್ಕಿಲ್ಲದೆ ಸಾಯಬೇಕಾಗುವುದರಿಂದ ಆ ದಾನವೂ ಸಫಲವಾಗುವುದಿಲ್ಲ. ಆದುದರಿಂದ ದಾನಿಯು ಯತ್ಕಿಂಚಿತ್ ಓಂ ದಾನ ಕೊಡುವುದಾಗಿ ಹೇಳಬೇಕು. ಇದರಿಂದ ದಾನಿಯು ನಾಶ ಹೊಂದುವುದಿಲ್ಲ. ಬೇಡಿದವರಿಗೆ ತನ್ನ ಸರ್ವಸ್ವವನ್ನು ಕೊಡುವೆನೆಂದು ಹೇಳುವವನು ತನ್ನ ಅಪೇಕ್ಷೆಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಾಗದೆ ಸಂಕಟ ಪಡಬೇಕಾಗುವುದು. ಆದುದರಿಂದ ನ ಇಲ್ಲ, ಕೊಡುವುದಿಲ್ಲ ಎಂದು ಹೇಳುವ ಸಟೆಯು ತನ್ನ ಧನವನ್ನು ಸುರಕ್ಷಿತವಾಗಿಡುತ್ತದೆ ಮತ್ತು ತನಗೆ ಪೂರ್ಣ ಸುಖಕರವಾಗಿಯೂ ಇರುತ್ತದೆ. ಆದರೆ ಹೇಗೆ ಸರ್ವಸ್ವವನ್ನು ಕೊಡುತ್ತೇನೆ ಎಂಬುದು ಜೀವನಾಶಕವೋ, ಹಾಗೆಯೇ ಸರ್ವಂ ನ ಏನನ್ನು ಕೊಡುವುದಿಲ್ಲ ಎಂದು ಹೇಳುವುದು ಕೀರ್ತಿನಾಶಕವಾಗುತ್ತದೆ. ದುಷ್ಕೀರ್ತಿ ಶ್ವಸನ್ಮೃತಃ, ದುಷ್ಕೀರ್ತಿಯನ್ನು ಸಂಪಾದಿಸಿದವನು ಉಸಿರಾಡುತ್ತಿದ್ದರೂ ಸತ್ತವನಂತೆಯೇ ಸರಿ. ಹೀಗೆ ಜೀವನ ನಿರ್ವಹಣೆಗಾಗಿ ಸ್ವಲ್ಪ ಸುಳ್ಳನ್ನು ಅವಲಂಬಿಸಲೇಬೇಕಾಗುತ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಸುಳ್ಳು ಹೇಳುವುದನ್ನು ನಿಂದಿತವೆಂದು ವಿದ್ವಾಂಸರು ಭಾವಿಸುವುದಿಲ್ಲ. ಸ್ತ್ರೀಷು ನರ್ಮ ವಿವಾಹೇ ಚ ವರ್ಥ್ಯ ವೃತ್ಯರ್ಥೇ ಪ್ರಾಣ ಸಂಕಟೆ ಗೋಬ್ರಾಹ್ಮಣಾರ್ಥೇ ಹಿಂಸಾಯಾಂ ನಾನೃತಂ ಸ್ಯಾಜ್ಜುಗುಪ್ಸಿತಂ. ಸ್ತ್ರೀಯರನ್ನು ಪ್ರಸನ್ನಗೊಳಿಸುವುದಕ್ಕಾಗಿ ಪರಿಹಾಸ್ಯ ಮಾಡುವಾಗ, ಮದುವೆಯ ವಿಷಯದಲ್ಲಿ ತನ್ನ ಜೀವನದ ರಕ್ಷಣೆಗಾಗಿ ಪ್ರಾಣ ಸಂಕಟವು ಸನ್ನಿಹಿತವಾಗಿರುವಾಗ, ಗೋಬ್ರಾಹ್ಮಣರ ಹಿತಾರ್ಥವಾಗಿ ಅಥವಾ ಯಾರನ್ನಾದರೂ ಮೃತ್ಯುವಿನಿಂದ ಪಾರು ಮಾಡಬೇಕಾಗಿ ಬಂದ ಸಮಯದಲ್ಲಿ ಸುಳ್ಳನ್ನು ಹೇಳಬೇಕಾಗಿ ಬಂದರೂ ಅದು ನಿಂದನೀಯವಲ್ಲ ಎಂದು ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹತ್ತೊಂಬತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.